ನಮ್ಮ ಸುದೀಪ್ ಅಣ್ಣನ ಅಭಿಮಾನಿಗಳು ನಾವೆಲ್ಲ ಇವತ್ತೇ ಸೇರ್ಕೊಂಡು ಈ ಕಟೌಟ್ ನಿಲ್ಲಿಸ್ತಾ ಇದೀವಿ.
ಕಟ್ಟೌಟಾರು ಅಡ್ಡಿ ಟಕ್ಕನ್ ಸೈಡು ಬಿಡ್ಡಿ ಟೈಟ್ ಆಗೋದ್ರು ಫುಲ್ ಸ್ಟಡಿ.
ಮಾರ್ಕು ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು, ಮೂವಿ ಕಾಯ್ತಾ ಇದ್ದು.
ಇಂಥ ಟೈಮಲ್ಲಿ ಮಾರ್ಕ್ನ ಟಚ್ ಮಾಡೋದು ಮ್ಯಾಕ್ಸಿಮಮ್ ರಿಸ್ಕ್ ತಗೊಂಡಂಗೆ. ಲವ್.
ಮಾರ್ಕ್ ಸಿನಿಮಾನ ಹೆಗ್ಲ ಮೇಲೆ ಎತ್ಕೊಂಡು ಮೆರೆದಾಡ್ತಾ ಇದ್ದಾರೆ.
ಫಸ್ಟ್ ಟೈಮ್ ನನ್ನ ಇಷ್ಟು ಕ್ಲೋಸ್ ಅಪ್ ಅಲ್ಲಿ ನೋಡ್ತಾ ಇದೆಯಲ್ಲ ಸ್ಟೀಫನ್, ಚೆನ್ನಾಗಿದ್ದೀನ?
ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಂತೋಷ್ ಥಿಯೇಟರ್ ಇದ್ದೀವಿ. ನಮ್ಮ ಸುದೀಪ್ ಅಣ್ಣನ ಅಭಿಮಾನಿಗಳು ನಾವೆಲ್ಲ ಇವತ್ತೇ ಸೇರ್ಕೊಂಡು ಈ ಕಟೌಟ್ ನಿಲ್ಲಿಸ್ತಾ ಇದ್ದೀವಿ.
ಕಟ್ಟೌಟಾರು ಅಡ್ಡಿ ಟಕ್ಕನ್ ಸೈಡು ಬಿಡ್ಡಿ ಟೈಟ್ ಆಗೋದ್ರು ಫುಲ್ ಸ್ಟಡಿ.
ಕಟೌಟ್ಗೆ ದೊಡ್ಡ ಮಟ್ಟದಲ್ಲಿ ಇವತ್ತು ಹಾರ ಹಾಕ್ತಾ ಇದ್ದೀವಿ. ಫ್ಲೆಕ್ಸ್ಗಳು, ಬ್ಯಾನರ್ಗಳು, ಬೇರೆ ಬೇರೆ ಅಸೋಸಿಯೇಷನ್, ಬೆಂಗಳೂರಲ್ಲಿ ಎಲ್ಲಾ ತರ ಏನು ಅಭಿಮಾನಿಗಳು ಸಂಘಗಳಿವೆ ಎಲ್ಲ ಸಹ ಬಂದು ನೀವು ನೋಡಿದ್ದೀರಾ. ಎಲ್ಲರೂ ಸಹ ಕೆಲಸ ಮಾಡ್ತಾ ಇದ್ದಾರೆ. ಮಾರ್ಕು ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು, ಮೂವಿ ಕಾಯ್ತಾ ಇದ್ದು. ಹೋದ ವರ್ಷ ಇದೇ ಡೇಟ್ಗೆ ಮ್ಯಾಕ್ಸ್ ರಿಲೀಸ್ ಆಗಿತ್ತು, ಒಂದು ದೊಡ್ಡ ಮಟ್ಟದ ಯಶಸ್ಸು ಕಂಡಿತ್ತು. ಸೇಮ್ ಅದೇ ಡೇಟ್ಗೆ ಈ ವರ್ಷನೂ ರಿಲೀಸ್ ಆಗ್ತಾ ಇದೆ. ತುಂಬಾ ಖುಷಿ, ಫ್ಯಾನ್ಸ್ ಆತುರದಿಂದ ಕಾಯ್ತಾ ಇದ್ದೀವಿ. ತುಂಬಾ ತುಂಬಾ ದೊಡ್ಡ ಮಟ್ಟದಲ್ಲಿ ಸಿನಿಮಾ ಸೌಂಡ್ ಮಾಡ್ತಾ ಇದೆ. ಎಲ್ಲಾ ಕಡೆಯಲ್ಲೂ ಎಂಟೈರ್ ಕರ್ನಾಟಕ ಅದ್ಭುತವಾಗಿ ಏನ್ ಅಭಿಮಾನಿಗಳು ಮಾರ್ಕ್ ಸಿನಿಮಾನ ಹೆಗ್ಲ ಮೇಲೆ ಎತ್ಕೊಂಡು ಮೆರೆದಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಹೋಗಿ ಸಿನಿಮಾ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ಅದ್ಭುತವಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ನಾಳೆ ಬೆಳಿಗ್ಗೆ ಈಗ 6 ಗಂಟೆಗೆ ಫ್ಯಾನ್ ಶೋ ಇದೆ. ಸೊ ಈಗ ಆಲ್ರೆಡಿ ಏನು 5 ಶೋ ಇರ್ಬೇಕು ನಾಳೆ ಸಂತೋಷ್ ಥಿಯೇಟ್ರು, 5 ಶೋನು ಫುಲ್ ಆಗಿದೆ. ಅದೇ ಇದು 3 ಡೇಸ್ ಹಿಂದೆನೆ ಬುಕ್ ಮೈ ಶೋ ಓಪನ್ ಆಗಿರೋದ್ರಿಂದ 4-5 ದಿವಸ ಮುಂಚೆನೆ ಎಲ್ಲ ಟಿಕೆಟ್ಸ್ ಸೋಲ್ಡ್ ಔಟ್ ಆಗಿದೆ. 6 ಗಂಟೆಗೆ ನಾಳೆ ಬೆಳಿಗ್ಗೆ ಸಂತೋಷ್ ಥಿಯೇಟ್ರು ಮತ್ತೆ ಬೆಂಗಳೂರು ಮತ್ತೆ ಕರ್ನಾಟಕದ ಬೇರೆ ಬೇರೆ ಕಡೆಯಲ್ಲೂ ತುಂಬಾ ಕಡೆ 6 ಗಂಟೆಗೆ ಶೋ ಓಪನ್ ಆಗ್ತಾ ಇದೆ. ತುಂಬಾ ಅಭಿಮಾನಿಗಳಿಗೆ ಹೇಳುವಂತದ್ದು ಏನಿಲ್ಲ. ಈಗ ಸುದೀಪ್ ಅಣ್ಣ ಸಿನಿಮಾ ಅಂದ್ರೆ ಕಾಯ್ತಾ ಇರ್ತೀವಿ. ಈಗ ಹೋದ ವರ್ಷ ಆಗಿತ್ತು ಮ್ಯಾಕ್ಸ್, ಈಗ ಒಂದ್ ವರ್ಷಕ್ಕೆ ಅಂದ್ರೆ ಬೇಗನೆ ಕೊಟ್ಟಿದ್ದಾರೆ. ಹಾಗಾಗಿ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ಮೂವಿಗೆ. ನಾವೆಲ್ಲ ಕಾಯ್ತಾ ಇದ್ದೋ, ಬಟ್ ಅದ್ ನಾಳೆ ನಮ್ಮ ಆಸೆ ಎಲ್ಲ ಈಡೇರುತ್ತೆ. ಅದೇ ತರ ದೊಡ್ಡ ಮಟ್ಟದಲ್ಲಿ ನಾವು ಇದನ್ನ ಸಂಭ್ರಮಿಸ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.